ಎಲ್ರಿಗೂ ನಮಸ್ಕಾರ. ರಾಮನಗರ ಜಿಲ್ಲೆಯ ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳಲ್ಲಿ ಮನವಿ. ಇದೇ ತಿಂಗಳು 3ನೇ ತಾರೀಕು ಅಂದರೆ ಗುರುವಾರದಂದು ಭಾರತದ CRPF ಸೇನೆಯಲ್ಲಿ ಸೇವೆ ಸಲ್ಲಿಸಿ ತಾಯ್ನಾಡಿಗೆ ಮರಳುತ್ತಿರುವಂತಹ ಶ್ರೀಯುತ ಶಿವಣ್ಣವರನ್ನ ಸ್ವಾಗತಿಸುವಂತ ಕಾರ್ಯಕ್ರಮವನ್ನ ಕನಕಪುರದಲ್ಲಿ ಹಮ್ಮಿಕೊಂಡಿರ್ತೇವೆ. ಶ್ರೀಯುತ ಶಿವಣ್ಣನವರು ಕನಕಪುರ ತಾಲೂಕಿನ ಸಾತನೂರು ಗ್ರಾಮದ ಒಂದು ಕುಗ್ರಾಮದಲ್ಲಿ ಜನಿಸಿರುವಂತಹ ಶ್ರೀಯುತ ಶಿವಣ್ಣವರು ಸುಮಾರು 39 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರ್ತಾರೆ. ತದನಂತರದಲ್ಲಿ ಅವರು CRPF ಸೇನೆಗೆ ಸೇರಿದ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಇವರು ತರಬೇತಿಯನ್ನು ಪಡೆದು ಆನಂತರ ಭಾರತ ದೇಶದ ನಾನಾ ಭಾಗಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಅದರಲ್ಲಿ ಮುಖ್ಯವಾಗಿ ನಾವು ಕೆಲವೊಂದು ರಾಜ್ಯಗಳನ್ನ ನಾವು ಹೇಳೋದಾದ್ರೆ ಪಂಜಾಬು, ಹರಿಯಾಣ, ನಾಗ್ಪುರ ಹಾಗೂ ಜಮ್ಮು ಕಾಶ್ಮೀರದಲ್ಲೂ ಕೂಡ ಸೇವೆಯನ್ನ ಸಲ್ಲಿಸಿರ್ತಾರೆ. ಶ್ರೀಯುತರಿಗೆ ಮಹಾದೇವಮ್ಮ ಅನ್ನುವ ಪತ್ನಿಯನ್ನ ಹೊಂದಿರ್ತಾರೆ ಹಾಗೂ ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ಒಬ್ಬ ಪುತ್ರನನ್ನು ಕೂಡ ಹೊಂದಿರ್ತಾರೆ. ಶ್ರೀಯುತರು ಏನು ಕನಕಪುರಕ್ಕೆ ಬರ್ತಾ ಇರುವಂತಹ ಕಾರ್ಯಕ್ರಮವನ್ನ ಕನಕಪುರ ತಾಲೂಕಿನ ಸಾರ್ವಜನಿಕ ಬಂಧುಗಳು, ಸಂಘ ಸಂಸ್ಥೆಯ ನಾಯಕರುಗಳು ಹಾಗೂ ಬುದ್ಧಿಜೀವಿಗಳು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕಾಗತ್ತೆ. ಮತ್ತೆ ಈ ಕಾರ್ಯಕ್ರಮವನ್ನ ಏನು 3ನೇ ತಾರೀಕು ಗುರುವಾರ ಬೆಳಿಗ್ಗೆ 10 ಗಂಟೆಗೆ ಅಯ್ಯಪ್ಪ ಸ್ವಾಮಿ ಟೆಂಪಲ್ನಿಂದ ಕಾರ್ಯಕ್ರಮವನ್ನ ತೆರೆದ ವಾಹನದ ಮೂಲಕ ಶ್ರೀಯುತ ಶಿವಣ್ಣವ್ರನ್ನ ಕನಕಪುರದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮೂಲಕ ಕರ್ಕೊಂಡು ಬರ್ತೀವಿ. ಆ ನಂತರ ತಾಲೂಕು ಕಚೇರಿ ಮುಂಭಾಗ ಇರುವಂತಹ ರೂರಲ್ ಕಾಲೇಜ್ ಆವರಣದಲ್ಲಿರುವ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಆನಂತರ ನಮ್ಮ ತಾಲೂಕಿನ ವಿದ್ಯಾದಾನಿಗಳು, ಹಲವಾರು ರೈತ ಕುಟುಂಬಗಳಿಗೆ ಆಸರೆಯಾಗಿರುವಂತಹ ಶ್ರೀಯುತ ವಿದ್ಯಾದಾನಿ ಶ್ರೀಯುತ ಪೂಜ್ಯ ಕರಿಯಪ್ಪನವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ, ಆನಂತರ ಕರಿಯಪ್ಪನವರ ಸಮಾಧಿಗೆ ಪೂಜೆಯನ್ನ ಸಲ್ಲಿಸಿ ಶ್ರೀಯುತ ಶಿವಣ್ಣನವರು ನಂತರ ರೂರಲ್ ಕಾಲೇಜು ಆವರಣದಲ್ಲಿರುವ ಸುಬ್ಬರಾವ್ ಸಭಾಂಗಣದಲ್ಲಿ ಅವರಿಗೆ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಾಲೂಕಿನ ಜನತೆ, ಮಹಾಜನತೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀಯುತ ಶಿವಣ್ಣವ್ರನ್ನ ಸನ್ಮಾನಿಸಬೇಕು ಮತ್ತೆ ತಾಯ್ನಾಡಿಗೆ ಅವ್ರನ್ನ ಬರ್ಮಾಡ್ಕೊಳ್ಳಿಕ್ಕೆ ತಾವೆಲ್ಲರೂ ಕೂಡ ಹೃದಯ ತುಂಬಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಮತ್ತೆ ಅಭಿನಂದಿಸುವಂತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಅದರ ಜೊತೆಗೆ ಏನು ರೂರಲ್ ಕಾಲೇಜ್ ಆವರಣದಲ್ಲಿ ಕಾರ್ಯಕ್ರಮ ಮುಕ್ತಾಯವಾದ ನಂತರ ಚನ್ನಬಸಪ್ಪ ಸರ್ಕಲ್ ನಲ್ಲೂ ಕೂಡ ಒಂದು 5ರಿಂದ 10 ನಿಮಿಷ ಶ್ರೀಯುತ ಶಿವಣ್ಣವರು ಅವರ ಜೀವನದಲ್ಲಿ ನಡೆದಂತಹ ಘಟನೆಗಳ ಮತ್ತೆ ಅನುಭವದ ಬಗ್ಗೆ ವಿಚಾರವನ್ನ ತಿಳಿಸ್ತಿದ್ದಾರೆ. ಆ ನಂತರ ಮತ್ತೆ ತೆರೆದ ವಾಹನದಲ್ಲಿ ತಮ್ಮ ಸ್ವಗ್ರಾಮಕ್ಕೆ ಕುಟುಂಬ ಸಮೇತರಾಗಿ ತೆರಳಲಿದ್ದಾರೆ. ಈ ಹೃದಯ ತುಂಬಿದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ಶ್ರೀಯುತ ಶಿವಣ್ಣನವರನ್ನ ಹಾರೈಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.